ಹೋಗ್ತೈತೆ ಕೋಳ್ಗುಂದಲ್ಲಿ ಯಾರ ಮನೆಗೆ? Friends, good morning, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ನಾವು ಇವತ್ತು ಊರಿಗೆ ಬಂದೀವಿ ಲಡ್ಡು. ಇವತ್ತಿಂದ ಊರಿಗೆ ಹೋಗೋ ತನಕ ಯಾರವದು ಲಹರಿ? Hi friends, good morning, welcome to my channel. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ದಾಳಿಂಬೆ ಕಟಾವು ಮಾಡ್ತಾ ಇದ್ದೀವಿ. ಕೆಲವು ದಿನದಿಂದ ಕಾಯ್ತಾ ಇದ್ವಿ ದಿನಕ್ಕೋಸ್ಕರ. ಅಂದರೆ ಪೂಜೆ ಎಲ್ಲ ಹೊಡಿತಾ ಇದೆ, ದಾಳಿಂಬೆ ಕೊಡಬೇಕು, ಇಲ್ಲ ಅಂತಂದರೆ ಇನ್ನೂ ಸ್ವಲ್ಪ ಲಾಸ್ ಆಗುತ್ತೆ ಅಂತ. ಇವತ್ತು ಡಾಕ್ಟರ್ ಹೇಳಿದರು ಕಟ್ ಮಾಡೋದಕ್ಕೆ ಅಂತ. ಕೆಲಸದವ್ರು ಕೂಡ ಬಂದಿದ್ದರು. ಇವಾಗ ದಾಳಿಂಬೆ ಕಟಾವು ಮಾಡ್ತಾ ಇದ್ದೀವಿ. ನಾನು ನನ್ನ ಲೈಫಲ್ಲೇ ಫಸ್ಟು ಟೈಮ್ ದಾಳಿಂಬೆ ಹಣ್ಣನ್ನು ಕಟಾವು ಮಾಡಿದ್ದು, ಅಂದರೆ ಕಿತ್ತಿದ್ದು ದಾಳಿಂಬೆ ಹಣ್ಣನ್ನು. ಅಂದರೆ ಮನೆ ಪಕ್ಕ ಇರೋ ಒಂದು ಮರದಲ್ಲಿ ಒಂದು ಎರಡು ಕಿತ್ತಿರಬಹುದು, ಆದರೆ ಈ ಥರ ಹೊಲದಲ್ಲಿ ಹಾಕಿರೋ ಹಣ್ಣನ್ನು ಫಸ್ಟು ಟೈಮ್ ಲೈಫಲ್ಲಿ ಕಿತ್ತಿರೋದು. ಏನೋ ಒಂಥರ ಖುಷಿ, ಏನೋ ಒಂಥರ ಎಕ್ಸೈಟ್ಮೆಂಟ್ ಇತ್ತು. ಬೆಳಗ್ಗೆ ಬೇಗನೆ ಬಂದಿದ್ದರು ಹಣ್ಣು ತೊಗೊಂಡೋಗೋರು. 10 ಗಂಟೆ ಅಷ್ಟರಲ್ಲೆಲ್ಲ ಬಾಕ್ಸ್ ಮಾಡ್ಕೊಳ್ಳೋದಕ್ಕೆ ಬರ್ತೀವಿ, ಬೇಗನೆ ಹಣ್ಣುಗಳನ್ನೆಲ್ಲ ಕಿತ್ತು ಖಾಲಿ ಮಾಡಿರಿ ಅಂತ ಹೇಳಿದರು. ಹಾಗಾಗಿ ಬೇಗನೆ ಕೆಲಸದವ್ರಿಗೆ ಕೂಡ ಹೇಳಿದರು, ನಾವು ಕೂಡ ಬೇಗನೆ ಬಂದಿದ್ವಿ. ಈಗ ಹಣ್ಣನ್ನು ತೆಗಿತಾ ಇದ್ದೀವಿ. ನನ್ನ ಪ್ರಕಾರ ನಾನಿಲ್ಲಿ ನನ್ನ ವ್ಲಾಗಲ್ಲಿ ಮಾತಾಡ್ತಾ ಇದ್ದೀನಿ. ಈ ವ್ಲಾಗ್ ಅಂತಲ್ಲ, ಎಲ್ಲ ವ್ಲಾಗಲ್ಲೂ ಕೂಡ ನನ್ನ ಪ್ರಕಾರ ಮಾತ್ರ ಹೇಳಿರ್ತೀನಿ. ಅದು ಕೆಲವರಿಗೆ ಸರಿ ಅನ್ನಿಸ್ಬಹುದು, ಕೆಲವರಿಗೆ ತಪ್ಪು ಅನ್ನಿಸ್ಬಹುದು. ನಿಮಗೆ ಹೇಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ಕೆಲಸ ಮಾಡಿ ಮಾಡಿ ಅಭ್ಯಾಸ ಇರೋರಿಗೆ ಅದು ಮೋಸ್ಟ್ಲಿ ಈಸಿ ಅಂತ ಅನ್ನಿಸ್ಬಹುದು. ಆದರೆ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ ಅಥವಾ ಕೆಲಸ ಗೊತ್ತಿಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಅನಿಸೋದಂತೂ ಗ್ಯಾರಂಟಿ. ಚಿಗುರು ತೆಗೆಯುವಾಗ ಆಗಿರ್ಬೋದು, ಕಾಯಿಗಳು ಮುರ್ಕೊಳ್ತವೆ ಕೊಂಗೆ ಅನ್ನುವಾಗ, ದಾರ ಕಟ್ಟುವಾಗ ಆಗಿರ್ಬೋದು, ತುಂಬ ಸಲ ಕೈಗೆ ನಾನು ಮುಳ್ಳುಗಳನ್ನು ಚುಚ್ಚಿಸ್ಕೊಂಡಿದ್ದೀನಿ. ಸ್ವಲ್ಪ ಮಿಸ್ ಆದ್ರೂ ಸೂಜಿ ಥರ ಇರುತ್ತೆ, ನೀನು ಗ್ಲೌಸ್ ಹಾಕೊಂಡ್ರೂ ಕೂಡ ಚುಚ್ಚುತ್ತೆ. ಫುಲ್ ಕೈಯೆಲ್ಲ ನಂದು ಗಲೆ ಗಲೆ ಥರ ಆಗ್ಬಿಟ್ಟಿತ್ತು. ಅಂದರೆ ಅಷ್ಟು ಸಲ ಚುಚ್ಚಿಸ್ಕೊಂಡಿದ್ದೀನಿ, ಅಷ್ಟು ಈಸಿ ಅಲ್ಲ. ದಾಳಿಂಬೆ ಹಣ್ಣು ತಿಂದಾಗ ಬಾಯಿ ಎಷ್ಟು ಕೆಂಪಾಗುತ್ತೆ, ಅದು ಮುಗಿಸೋ ಅಷ್ಟರಲ್ಲಿ 6 ತಿಂಗಳು ಕೆಲಸ, 6 ತಿಂಗಳು ರೆಸ್ಟ್ ಅಂತ ಹೇಳ್ತಾರೆ. ದಾಳಿಂಬೆ ಹಣ್ಣನ್ನು ತಿಂದಾಗ ಮಾತ್ರ ಬಾಯಿ ಕೆಂಪಾಗೋದಿಲ್ಲ, ಬೆಳೆಯೋ ಅಷ್ಟರಲ್ಲಿ ಕೈಯು ಕೂಡ ಕೆಂಪಾಗತ್ತೆ. ಎಲ್ಲಿಗೆ ಹೊರಟಿದ್ಯಾ ಬಂಗಾರಿ? ಎಲ್ಲಿಗೆ ಹೊರಟಿದ್ದೆ ಬಂಗಾರಿ? ಏನಕ್ಕೆ? ಯಾರ ಮನೆಗೆ ಹೋಗ್ತೈತೆ? ಕೋಳ್ಗುಂದಲ್ಲಿ ಯಾರ ಮನೆಗೆ ಹೋಗ್ತೈತೆ? ಅಜ್ಜಿ ಮನೆಗೆ ಹೋಗ್ತಾ ಇದೆಯಾ? ಏನಕ್ಕೆ?
ಸುಮ್ಮನೆ ಹೋಗ್ತಾ ಇದೆಯಾ? ಕೈ ಬಿಡು, ಕ್ಯೂಟಾಗಿ ಕಾಣಿಸ್ತಾ ಇದೆಯಾ? ಬಾಯ್ ಮಾಡು.
Bye.
Friends, good morning, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ನಾನು, ಲಡ್ಡು, ನಿತ್ಯ ಮೂರು ಜನನೂ ಕೂಡ ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ಒಂದು ವಾರ ವ್ಲಾಗ್ ಮಾಡಿದರೆ ಅಮ್ಮನೂರಿಂದ ಬರುತ್ತೆ. ನೆನ್ನೆದು ದಾಳಿಂಬೆ ಕಟಿಂಗ್ ಎಲ್ಲ ಮುಗೀತು, ಹಾಗಾಗಿ ರಜಾ ಕೂಡ ಇದೆ. ಕೆಲವು ದಿನಗಳಿಂದ ಕೆಲಸ ಜಾಸ್ತಿ ಆಗಿದೆ ಅಂತ ಒಂದಿನ ಎರಡು ದಿನ ಹೋಗೋದು ವಾಪಸ್ ಬರೋದು ಆ ಥರನೇ ಆಗ್ತಾಯಿತ್ತು. ಅಲ್ಲಿ ಇರೋದಕ್ಕೇ ಆಗ್ತಾ ಇರಲಿಲ್ಲ. ಹೇಗಿದ್ರು ಆ ನಿತ್ಯಕ್ಕೆ ಸ್ಕೂಲಿಗೆ ರಜಾ ಇದೆ, ಹಾಗಾಗಿ ಒಂದು ವಾರ ಉಳ್ಕೊಂಡು ತುಂಬ ದಿನ ಆಗಿತ್ತು ಅಂತಲೇ ಹೇಳ್ಬೋದು ಅಮ್ಮನೂರಲ್ಲಿ. ಇವಾಗ ರೆಡಿ ಆಗ್ತಾ ಇದ್ದೀವಿ. ಲಡ್ಡುನ ರೆಡಿ ಮಾಡಿದ್ದೀನಿ, ನಿತ್ಯ ರೆಡಿ ಆಗ್ತಾ ಇದ್ದಾಳೆ, ನಾನು ಕೂಡ ರೆಡಿಯಾಗಿ ಬಟ್ಟೆ ಪ್ಯಾಕಿಂಗ್ ಎಲ್ಲ ಆಗಿದೆ. ಅಮ್ಮನೂರಿಗೆ ಹೋಗೋದು ನೆಕ್ಸ್ಟು ವ್ಲಾಗ್ ಅಮ್ಮನೂರಿಂದ ಬರುತ್ತೆ. ಹಿಂದಿನ ವ್ಲಾಗ್ಸೇ ತುಂಬ ಲೇಟಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲೇಟಾಗಿದ್ದಕ್ಕೆ ಸಾರಿ. ಹಾಗೆ ಈಗ ಹೊಸ ವ್ಲಾಗ್ಸ್ ಹಾಕ್ತೀನಿ. ಯಾರವದು ಲಹರಿ?
ತಿನ್ನು.
ಗುದ್ಲಿ ಗುದ್ಲಿ ನಿತ್ಯ ಗುದ್ಲಿ,
ಗುದ್ದಲ್ಲ ಕಣವ ಇದು, ಏನೆಲ್ಲ ಹೇಳ್ಬೇಡ.
ಗುದ್ದು ಗುದ್ದು ಗುದ್ದು.
ತಿನ್ನು. ಅದಿದಕ್ಕೆ ಏನು ಇಡಲ್ವಾ?
ಇದಕ್ಕೇನು ಹೆಸರಿಡೋಣ?
ಬೇಡ ಗುಂಡಿ.
ಹಾಂ, ಇವರೇ ಕಮೆಂಟಲ್ಲಿ ತಿಳಿಸ್ಲಿ ಏನಂತ ಹೆಸರಿಡೋಣ ಇದಕ್ಕೆ ಅಂತ. ಗೌರಿ, ರಾಣಿ, ಲಕ್ಷ್ಮಿ ಬೇಡ, ಅಷ್ಟು ಇಟ್ಟಿದ್ದೀವಿ. ಅದನ್ನು ಬಿಟ್ಟು ಬೇರೆ ಹೆಸ್ರು ಏನಾದ್ರೂ ಸಜೆಸ್ಟ್ ಮಾಡಿ. ಆ ಹೆಸರು ಇಷ್ಟ ಆದರೆ, ಅಂದರೆ ಅದು ಹೊಂದ್ಕೊಳ್ಳೋ ಥರ ಇದ್ದರೆ ಖಂಡಿತ ಇಡೋಣ ಆ ಹೆಸರು, ಅಲ್ವಾ?
ನೀವೇ ಹೇಳಿ ಯಾವ್ದಿರೋದು.
ಯಾವ್ದು ಇಡೋದು ಅಂತ. ಹೆಂಗಿತ್ತವ ಕರ?
ಸಖತ್ತಾಗೈತೆ.
ನೀನು ನನ್ನ ಬಿಡು.
ಈ ಕಡೆಗೆ ಯಾವ್ದು ಹೆಸರು ಇಡೋದು ಅಂತ ನೀವೇ.
ಯಾರು ಹೋಗ್ತಾ ಇರೋದು? ತಾತ ಎಲ್ಲಿಗೆ ಹೋಗ್ತೈತೆ?
ಸಣ್ಣ ಹಾಕಕ್ಕೆ ಅಜ್ಜಿ ತೋರ್ಸಮ್ಮ.
ನಾವಿವತ್ತು ಊರಿಗೆ ಬಂದೀವಿ ಲಡ್ಡು. ಇವತ್ತಿಂದ ಊರಿಗೆ ಹೋಗೋ ತನಕ ಇಲ್ಲೇದ ಕಸ ಹೊಡೆಯೋದು, ನಿತ್ಯೊಂದು ಕಸ ಗುಡಿಸೋದು. ಹಾಂ, ಇಲ್ಲಿ ಬೇಕಾದ್ರೆ ಅಜ್ಜಿ ಇದ್ರೆ ಗುಡಿಸ್ತೀಯ ಅಲ್ವಾ?
ಮನೆಯಲ್ಲಿ ಗುಡಿಸ್ತೀನಲ್ಲ ಸಾಯಂಕಾಲ ಬೆಳಗ್ಗೆ ಎಲ್ಲ.
ಹೌದು, ನೀನು ಚೆನ್ನಾಗಿ ಗುಡ್ಸು ಗುಡ್ಸು. ಅಮ್ಮಂದು ಕರಿಮಣಿ ಸರ ಕಟ್ಟಾಗೋ ಥರ ಇತ್ತಂತೆ, ಹಾಗಾಗಿ ಏನಾದರೂ ಕಟ್ಟಾಗಿ ಕೆಳಗೆ ಬಿದ್ದೋದ್ರೆ ಗುಂಡೆಲ್ಲ ಕಳೆದೋಗುತ್ತೆ. ಹಾಗಾಗಿ ಅಮ್ಮ ನೆನ್ನೆನೇ ತೆಗೆದಿಟ್ಟಿದ್ರಂತೆ. ಅಂದರೆ ಫುಲ್ಲು ಕಟ್ಟಾಗೋ ಥರ ಇತ್ತು, ದಾರ ಎಲ್ಲ ಫುಲ್ ಸವ್ದಿತ್ತು. ಹೇಗಿದ್ರು ನಾನು ಬರ್ತೀನಲ್ಲ ಅಂತ ಅಂದ್ಕೊಂಡು ಅಮ್ಮ ಯಾರ ಹತ್ರನೂ ಪೋಣಿಸ್ಕೊಂಡಿಲ್ಲ, ಹಾಗೆ ಇಟ್ಟಿದ್ರು. ಹಂಗಂದ್ರು ನೀನು ಬರ್ತೀಯ ಅಂತ ಹಾಗೆ ಇಟ್ಟಿದ್ದೆ ಅಂತ. ಹಾಗಾಗಿ ಬರೀ ಕೊರಳು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಅದು. ಹಾಗಾಗಿ ಸಂಜೆ ಆಗಿತ್ತು, ಆದ್ರೂ ಪರವಾಗಿಲ್ಲ ಆವಾಗಲೇ ಪೋಣಿಸ್ಕೊಡ್ತೀನಿ ಅಂತ ಇಟ್ಕೊಂಡು ನಾನು ಲಡ್ಡು ಇಬ್ಬರು ಪೋಣಿಸ್ತಾ ಇದ್ವಿ. ಫಸ್ಟ್ ಒಂದು ದಾರ ತೊಗೊಂಡು ಬಂದಿದ್ರು, ಅದು ಸ್ವಲ್ಪ ದಪ್ಪ ಇತ್ತು. ನಾನು ಅಂದ್ಕೊಂಡೆ ಇದು ಮಣಿ ದಪ್ಪ ಇದೆ, ತುಂಬ ಈಸಿ ಆಗುತ್ತೆ, ಈಸಿಯಾಗಿ ಪೋಣಿಸ್ಬಹುದು ಅಂತ. ಆದರೆ ಅದು ಈಸಿಯಾಗಿ ಆಗಲಿಲ್ಲ. ಆಮೇಲೆ ದಾರ ಮತ್ತೆ ಬೇರೆದು ಇನ್ನೊಂದು ಸಣ್ಣ ತೊಗೊಂಡು ಬಂದರು, ಹಾಗಾಗಿ ಸಣ್ಣ ದಾರಕ್ಕೆ ಪೋಣಿಸ್ತಾ ಇದ್ದೆ.
ನಾನು ಲಡ್ಡು ಇಬ್ಬರು ಕೂತ್ಕೊಂಡು ಪೋಣಿಸ್ತಾ ಇದ್ವಿ. ಅವಳು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಕಲ್ತಿದ್ದಾಳೆ ಅಂತ ಅಂದರೆ, ಒಂದು ಮಣಿ ಆದ ತಕ್ಷಣ ಒಂದು ಗುಂಡು ಕೊಡ್ತಾಯಿದ್ಲು. ಅಮ್ಮ ಇದಾ ಅಮ್ಮ, ಇದಾ ಅಮ್ಮ ಅಂತ. ಯಾವ ಕೆಲಸ ಆದರೂ ಆಯಿತು ನಾನು ಹೆಲ್ಪ್ ಮಾಡ್ತೀನಿ ಅಂತ ಜೊತೇಲಿ ಕೂತಿರ್ತಾಳೆ. ಅವಳ ಜೊತೇಲಿದ್ದರೆ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸದಲ್ಲೂ ನಾನು ಮಾಡ್ತೀನಿ ಅಂತ. ಆ ಕೆಲಸ ಮಾಡುವಾಗ ಬೋರೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ಕೊಂಡಿರ್ತಾಳೆ. ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇರೋದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲಿ ಅಕ್ಕಪಕ್ಕ ಎಲ್ಲ ಮನೆ ಇದೆ, ಸೌಂಡ್ ಕೇಳಿಸ್ತಾನೆ ಇರುತ್ತೆ. ನಮ್ಮೂರಲ್ಲಾದರೆ, ಅಂದರೆ ನನ್ನ ಹಸ್ಬೆಂಡ್ ಊರಲ್ಲಾದರೆ ತೋಟದ ಮನೆ, ಅಕ್ಕಪಕ್ಕ ಯಾವುದೂ ಮನೆ ಇಲ್ಲ. ವೆಹಿಕಲ್ಸ್ ಸೌಂಡ್ ಒಂದು ಬಿಟ್ಟರೆ ಬೇರೆ ಯಾವುದೂ ಅಷ್ಟೊಂದು ಡಿಸ್ಟರ್ಬೆನ್ಸ್ ಇರೋದಿಲ್ಲ. ನೋಡಿ ಫೈನಲಿ ಪೋಣಿಸಾಯಿತು, ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮಮ್ಮ ಕರು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಅಂದರೆ ಆ ಮಕ್ಕಳು ಥರ ನೋಡ್ಕೊಳ್ತಾರೆ. ಫಸ್ಟ್ ಇನ್ನೊಂದು ಕರು ಇತ್ತು ನಮ್ಮಮ್ಮ, ಆ ಕರು ಈಗಲೂ ಇದೆ, ಅದು ಸ್ವಲ್ಪ ದೊಡ್ಡದಾಗಿದೆ. ಅದಕ್ಕೆ ಇವ್ರು ಹಣ್ಣು ತಿಂತಾರೋ ಇಲ್ವೋ ಗೊತ್ತಿಲ್ಲ, ಮಲ್ಲಿರೋ ಹಣ್ಣೆಲ್ಲ ತೊಗೊಂಡೋಗಿ ಬಾಳೆಹಣ್ಣು, ರೊಟ್ಟಿ, ಚಪಾತಿ ಏನೇ ತಿಂಡಿ ಉಳ್ಕೊಂಡ್ರು ಅಷ್ಟೇ, ಹಣ್ಣಿದ್ರು ಅಷ್ಟೇ ತೊಗೊಂಡೋಗಿ ಕರು ಕೊಡ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಸಾಕ್ತಾರೆ ಕರುಗಳನ್ನು. ಈ ಕರುನ ಒಂಥರ ಪಾಪು ಥರ ನೋಡ್ಕೊಳ್ತಾರೆ. ಇದು ಅಲ್ಲೇ ಒಂದು ತಿಂಗಳು ಆಗ್ತಾ ಬಂತು ಈ ಕರು ಹಾಕಿ. ಏನೋ ಒಂದೊಂದು ಉಣ್ಣೆ ಹತ್ಕೊಂಡ್ಬಿಟ್ಟಿತ್ತಂತೆ, ಅವ್ರ ಅಮ್ಮನ ಜೊತೆ ಇರುತ್ತಲ್ಲ, ಹಾಗಾಗಿ ಉಣ್ಣೆ ಇದೆ ತೆಗಿತೀನಿ ಅಂತ ಕೂತಿದ್ರು. ನೋಡ್ಬೋದು ತೊಡೆ ಮೇಲೆ ಮಲಗಿಸ್ಕೊಂಡು ಒಂಥರ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಳ್ತಾರೆ. ಆ ಲಡ್ಡುದು ಕೂದಲು ಸ್ವಲ್ಪ ಜಾಸ್ತಿ ಬೆಳೆದಿತ್ತು, ಹಾಗಾಗಿ ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡು ಬಂದಿದ್ದೆ. ನನ್ನ ಮಗಳು ಹೇಗೆ ಅಂತ ಅಂದರೆ, ಹೇಳಿದರೆ ಸ್ವಲ್ಪ ನಿಮಗೆ ಓವರ್ ಅಂತ ಅನ್ನಿಸ್ಬೋದು ಅಥವಾ ಹೆಚ್ಚಾಗಿ ಹೇಳ್ತಾರೆ ಅಂತ ಅನ್ನಿಸ್ಬಹುದು. ಅವಳಿಗೆ ಎಲ್ಲದೂ ಚೆನ್ನಾಗಿ ಅರ್ಥ ಆಗುತ್ತೆ. ಬೇಡ ಮಗಳೇ ಇದು ಇವಾಗ ಅಂತಂದರೆ ಅವಳು ಮತ್ತೆ ಮುಂದಕ್ಕೆ ಪ್ರಶ್ನೆನೇ ಮಾಡೋದಿಲ್ಲ. ಹ್ಞೂ ಬೇಡ ಮಮ್ಮಿ ಬೇಡ ಬಿಡು ಅಂತ ಅಂತಾಳೆ. ಹಾಗೆ ಅವಳು ಒಂದೊಂದು ಮಕ್ಕಳು ನೋಡಿದ್ದೀನಿ, ಮಂಡೆ ತೆಗೆಸ್ತಾರಲ್ಲ, ಅಂದರೆ ಕೂದಲು ತೆಗೆಸ್ತಾರಲ್ಲ, ಅವಾಗೆಲ್ಲ ಸಿಕ್ಕಾಪಟ್ಟೆ ಅಳ್ತಾ ಇರ್ತವೆ, ಎಷ್ಟೊಂದು ಹಠ ಮಾಡ್ತಾ ಇರ್ತವೆ. ಆದರೆ ಅವಳು ಚಿಕ್ಕವಳಿದ್ದಾಗಿಂದ 3 ಸಲ ಮಂಡೆ ತೆಗೆಸಿದ್ದೀವಿ, ಒಂದು ಸಲನೂ ಕೂಡ ಅವಳಷ್ಟು ಅತ್ತಿಲ್ಲ, ಸೈಲೆಂಟಾಗಿ ಸುಮ್ಮನಿದ್ದು. ಹಾಗೆ ಕಟಿಂಗ್ ಮಾಡಿಸುವಾಗ್ಲೂ ಅಷ್ಟೇ, ಎಷ್ಟೋ ಮಕ್ಕಳು ನೋಡಿರ್ತೀನಿ ತುಂಬ ಅಳ್ತಾ ಇರ್ತವೆ. ಆದರೆ ನನ್ನ ಮಗಳು ಆ ಥರ ಅಲ್ಲ. ಅವ್ರು ಯಾವ ಥರ ಹೇಳ್ತಾರೆ ಆ ಥರ ಕೂತ್ಕೊಂಡು ಸುಮ್ಮನೆ ಹೇರ್ ಕಟ್ ಮಾಡಿಸ್ಕೊಳ್ತಾ ಇದ್ಲು. ಅವಳನ್ನು ನೋಡೋದೇ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಅವ್ರು ಆ ಕಡೆ ಬಗ್ಗು ಅಂದರೆ ನೀಟಾಗಿ ಬಗ್ತಾ ಇದ್ಲು, ನೀಟಾಗಿ ಕಟ್ ಮಾಡಿಸ್ಕೊಳ್ತಾ ಇದ್ಲು. ಅವರು ಕೂಡ ಹಂಗೆ ಹೇಳ್ತಾ ಇದ್ರು, ಎಷ್ಟು ಸೈಲೆಂಟಾಗಿ ಕೂತಿರ್ತಾಳೆ, ಸ್ವಲ್ಪನೂ ಹಠನೇ ಮಾಡೋದಿಲ್ಲ ಅಂತ. ಅದೇನೋ ಗೊತ್ತಿಲ್ಲ, ಒಂದು ವಾರದಿಂದ ಕೇಳ್ತಾ ಇದ್ದೆ ಮಗಳೇ ಹೇರ್ ಕಟ್ ಮಾಡಿಸೋಣ ಅಂತ. ಬೇಡ ಮಮ್ಮಿ ನಂಗೆ ಜುಟ್ಟು ಹಾಕ್ಕೊಳ್ತೀನಿ ಅಂತ. ಅದೇನೋ ಗೊತ್ತಿಲ್ಲ, ನೆನ್ನೆಯಿಂದ ಹೇರ್ ಕಟ್ ಮಾಡಿಸೋಣ ಮಮ್ಮಿ ಅಂತ. ಬೆಳಗ್ಗೆಯಿಂದ 3 ಸಲ ಪಾರ್ಲರ್ಗೆ ಹೋಗಿದ್ವಿ, ಆದರೂ ಕೂಡ ಕ್ಲೋಸ್ ಆಗಿತ್ತು. ಅವ್ರು ಬಂದಿರಲಿಲ್ವಂತೆ, ಮನೇಲೇನೋ ಕೆಲಸ ಇದೆ ಅಂತ ಬಂದಿರಲಿಲ್ಲ ಅಂತ ಅಂದರು. ಕೊನೆಗೂ ಫೈನಲಿ ಸಿಕ್ಕಿದ್ರು. ಲಡ್ಡುಗಂತೂ ಫುಲ್ ಖುಷಿ ಆಯಿತು ಹೇರ್ ಕಟ್ ಮಾಡಿಸಿ. ನೋಡಿ ಯಾವ ಥರ ಕಣ್ಣು ಮುಚ್ಕೊಂಡು ಸೈಲೆಂಟಾಗಿ ಕೂತಿದ್ದಾಳೆ ಅಂತ. ಒಂದು ಸಲನೂ ಕೂಡ ಹಠ ಮಾಡಿಲ್ಲ, ಅಷ್ಟು ನೀಟಾಗಿ ಹೇರ್ ಕಟ್ ಮಾಡಿಸ್ಕೊಂಡಿದ್ದಾಳೆ. ಅಲ್ಲಿಂದ ಮನೆಗೆ ಕರ್ಕೊಂಡು ಬಂದು ಲಡ್ಡುಗೆ ಸ್ನಾನ ಮಾಡಿಸಿ ಎಲ್ಲ ಆಯಿತು. ಎಳ್ಳು ತೊಗೊಂಡಿದ್ರು. ಸಲ ಸಲ ಅಮ್ಮ ಬೆಳೆಯೋರು, ಆದರೆ ಈ ಸಲ ಬೆಳೆದಿಲ್ಲ, ದುಡ್ಡು ಕೊಟ್ಟು ತೊಗೊಂಡಿದ್ರು. ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಆ ಲಡ್ಡು ನಂಗೆ ಚಿಗಣಿ ಬೇಕು ಅಜ್ಜಿ ಅಂತ. ಚಿಗಣಿ ಅಂತಂದರೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ಎಳ್ಳು ಮತ್ತು ಬೆಲ್ಲನ ಮಿಕ್ಸಿ ಮಾಡ್ತಾರಲ್ಲ ಚಿಗಣಿ, ತುಂಬ ಚೆನ್ನಾಗಿರುತ್ತೆ. ಸಕ್ಕರೆಗಿಂತ ಬೆಲ್ಲ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂತ ಹೇಳಿದ್ಲು, ಮೊಮ್ಮಗಳಿಗೋಸ್ಕರ ರೆಡಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಕಲ್ಲು ಮಣ್ಣು ಎಲ್ಲ ಇರುತ್ತಲ್ಲ, ಅದನ್ನು ತೆಗೆದು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮೆಲ್ರಿಗೂ ಕೂಡ ಎಳ್ಳು ಸಿಕ್ಕಾಪಟ್ಟೆ ಇಷ್ಟ. ಚಿಗಣಿ ಅಂತಲೇ ಅಲ್ಲ, ಎಳ್ಳಿಂದ ಏನೇ ಮಾಡಿದ್ರೂ ಇಷ್ಟ ಆಗುತ್ತೆ. ಎಲೆ ಪಾಯಸ ಆಗಿರ್ಬೋದು, ಚಿಗಣಿ ಆಗಿರ್ಬೋದು, ಕರ್ಜಿಕಾಯಿ ಆಗಿರ್ಬೋದು, ಎಳ್ಳೊಬ್ಬಿಟ್ಟು ಆಗಿರ್ಬೋದು, ಏನೇ ಆದ್ರೂ ಎಳ್ಳಿಂದ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾವು ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಎಳ್ಳು ತಿಂತಾಯಿದ್ವಿ, ಅಷ್ಟು ಇಷ್ಟ ನಮಗೆ ಎಳ್ಳು ಅಂದರೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕ್ಯಾಲ್ಸಿಯಂ ಅತಿ ಹೆಚ್ಚಾಗಿರುತ್ತೆ. ಮಂಡಿ ನೋವು, ಕೈಕಾಲು ನೋವು ಅನ್ನೋರು ಇದನ್ನು ತಿನ್ಬೋದು. ಲಡ್ಡುಗೆ ಅಲ್ಲಿಂದ ಪ್ರಾಬ್ಲಮ್ ಆದಾಗ ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಡಾಕ್ಟ್ರು ಕೂಡ ಹೇಳಿದರು ಎಳ್ಳನ್ನು ಚೆನ್ನಾಗಿ ತಿನ್ನಿಸಿ, ನೆಕ್ಸ್ಟ್ ಟೈಮ್ ಬರುವಾಗ ಸರಿಯಾಗಿ ಬರುತ್ತೆ ಅಂತ. ಇವತ್ತಿನ ಈ ಪುಟಾಣಿ ವ್ಲಾಗ್ ಈ ರೀತಿ ಇತ್ತು. ಅಮ್ಮನ ಮನೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.